Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾನು ಇವತ್ತು ತಿಳಿಸ್ಕೊಡ್ತಾ ಇರೋದು ಧನುರಾಶಿ ಬಗ್ಗೆ. ಈ ಧನುರಾಶಿ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅಂದರೆ 2025ರ ಯುಗಾದಿ ಭವಿಷ್ಯನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಧನಸ್ಸು ರಾಶಿಗೆ 2025ರಲ್ಲಿ ಯಾವ ರೀತಿ ವರ್ಷ ಭವಿಷ್ಯ ಇದೆ ಅಂತ ಹೇಳಿ ಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಯಾರ್ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲನೇ ಬಾರಿ ಬಂದಿದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಧನಸ್ಸು ರಾಶಿಯವರ ಕೆಲವೊಂದು ಗುಣಧರ್ಮಗಳು ಯಾವ ರೀತಿ ಇರುತ್ತೆ ಅಂತ ಮೊದಲಿಗೆ ತಿಳಿದುಕೊಳ್ಳೋಣ. ಬನ್ನಿ ನೋಡಿ. ಧನಸ್ಸು ರಾಶಿಯವರದ್ದು ಅವಿಶ್ರಾಂತಿ ದುಡಿಮೆ. ಅಂದರೆ ಕಾಲಿಗೆ ಚಕ್ರ ಕಟ್ಟಿಕೊಂಡು 24 ಗಂಟೆ ಓಡಾಡ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಯಾವ ಕೆಲಸದಿಂದ ದುಡ್ಡು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಧನಸ್ಸು ರಾಶಿಯವರಂತೂ ಬ್ಯುಸಿಯಾಗಿರ್ತಾರೆ. 24 ಗಂಟೆ ಸ್ವಲ್ಪ ಚುರುಕುತನ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಚುರುಕು ಸ್ವಭಾವ ಅಂತಕ್ಕಂಥದ್ದು ಈ ಧನಸ್ಸು ರಾಶಿಯವರಿಗೆ ಹೆಚ್ಚಾಗಿರುತ್ತದೆ. ಶೀಘ್ರದಲ್ಲಿ ಕೆಲಸ ಮಾಡ್ತೀರಿ, ಶಾರ್ಟ್ಕಟ್ಟಲ್ಲಿ ಕೆಲಸ ಮಾಡೋದಕ್ಕೆ ಬಹಳ ಪ್ರಯತ್ನವನ್ನು ಮಾಡ್ತಾ ಇರ್ತೀರಿ. ದಯ ದಾಕ್ಷಿಣ್ಯ ಇರುತ್ತೆ. ಯಾರನ್ನಾದರೂ ಬಡವರನ್ನು ನೋಡಿದರೆ ಸ್ವಲ್ಪ ದಯ ದಾಕ್ಷಿಣ್ಯ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಧಾರ್ಮಿಕ ಪ್ರಜ್ಞೆ ಕೂಡ ಈ ಒಂದು ಧನಸ್ಸು ರಾಶಿಯವರಿಗೆ ಇರುತ್ತೆ. ನಾನು ಏನು ಸರಿ ಮಾಡ್ತಾ ಇದ್ದೇನೆ, ತಪ್ಪು ಮಾಡ್ತಾ ಇದ್ದೇನೆ, ಇದು ಧರ್ಮ ಅನುಸಾರ ಇದೆಯಾ, ಧರ್ಮಾನುಸಾರ ಇಲ್ವಾ ಅಂತಕ್ಕಂಥ ಪ್ರಜ್ಞೆ ಅಂತಕ್ಕಂಥದ್ದು ಧನಸ್ಸು ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಇರುತ್ತದೆ. ಉತ್ತಮ ಉಪನ್ಯಾಸಕರಾಗಿರುತ್ತಾರೆ. ಅಂದರೆ ಒಳ್ಳೆ ಬೋಧನೆಯನ್ನು ಮಾಡತಕ್ಕಂಥ ಪ್ರವೃತ್ತಿ ಇರುತ್ತೆ. ಒಳ್ಳೆ ಟೀಚರ್ಗಳು ಯಾರು ಅಂದರೆ ಅದು ಈ ಧನಸ್ಸು ರಾಶಿಯವರೇ ಆಗಿರುತ್ತಾರೆ. ಒಳ್ಳೆ ಒಂದು ಶಿಕ್ಷಕನಾಗಿ ಒಂದು ಮಕ್ಕಳನ್ನು ಟ್ರೈನ್ ಮಾಡೋದು ಆಗಿರಬಹುದು, ಅಥವಾ ವಿದ್ಯಾರ್ಥಿಗಳು ಅಥವಾ ತನ್ನ ಸಹೋದ್ಯೋಗಿಗಳಿಗೆ ಗೊತ್ತು. ಶರೀರದ ವಿಚಾರಗಳನ್ನು ಅಂದರೆ ಶರೀರದ ವಿಚಾರಗಳನ್ನು ಹೇಳಿಕೊಡ್ತಕ್ಕಂಥ ಪ್ರವೃತ್ತಿ ಖಂಡಿತವಾಗ್ಲೂ ಕೂಡ ಈ ಧನಸ್ಸು ರಾಶಿಯವರಿಗೆ ಚೆನ್ನಾಗಿದೆ. ಧರ್ಮ ಬೋಧಕರಾಗಿರುತ್ತಾರೆ. ಸಂಗೀತ, ಸಾಹಿತ್ಯ ಇಂತಹ ವಿಚಾರಗಳಲ್ಲಿ ಸ್ವಲ್ಪ ಈ ಧನಸ್ಸು ರಾಶಿಯವರಿಗೆ ಮನಸ್ಸು ಜಾಸ್ತಿ ಆಗಿರುತ್ತದೆ. ನಿಮ್ಮ ಮಾತಿಗೆ ಏನಾದರೂ ಎದುರಾಡಿದರೆ ನಿಮಗೆ ಇಷ್ಟ ಆಗೋದಿಲ್ಲ. ಎಲ್ಲ ಇದ್ರೂ ಈ ಧನಸ್ಸು ರಾಶಿಯವರು ಏನಾದರೂ ಹೇಳಿದರೆ, ಅವರ ವಿಚಾರಕ್ಕೆ ಯಾರಾದರೂ ಎದುರು ಮಾತಾಡಿದರೆ ನಿಮಗೆ ಖಂಡಿತವಾಗ್ಲೂ ಅದನ್ನು ಸಹಿಸಿಕೊಳ್ಳುವುದಕ್ಕೆ ಆಗೋದಿಲ್ಲ. ಅದನ್ನು ಜೀರ್ಣ ಮಾಡಿಕೊಳ್ಳುವುದಕ್ಕೂ ನಿಮಗೆ ಬಹಳ ಕಷ್ಟ ಆಗ್ತದೆ. ಮುಚ್ಚುಮರೆ ಇಲ್ಲದೆ ಮಾತಾಡ್ತಕ್ಕಂಥ ರಾಶಿ ಅಂದರೆ ಅದು ಧನಸ್ಸು ರಾಶಿಯವರು. ವಿನಯ, ವಿಧೇಯತೆ ಅಂತಕ್ಕಂಥದ್ದು ಇರುತ್ತದೆ. ಅಂದರೆ ಯಾವುದನ್ನು ಕೂಡ ಮುಚ್ಚುಮರೆ ಮಾಡಿಟ್ಟು ನನಗೆ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೋವು ಇಟ್ಟು ಪಡೆದುಕೊಳ್ಳುವಂತಹ ರಾಶಿ ಖಂಡಿತ ಧನಸ್ಸು ರಾಶಿ ಅಲ್ಲ. ನೀವು ಧನಸ್ಸು ರಾಶಿಯವರು ಆಗಿದ್ದು ಅದನ್ನು ಏನಾದರೂ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಬಿಟ್ಟು ಬಿಡಿ. ಯಾಕಂದರೆ ನಿಮ್ಮ ರಾಶಿಗೆ ಅದು ಹೊಂದಾಣಿಕೆ ಆಗ್ತಾ ಇಲ್ಲ. ಏನೇ ಇದ್ರೂ ಮನಸ್ಸಲ್ಲಿ ಏನು ಬರುತ್ತೆ ಅದನ್ನು ತಲೆಯಲ್ಲಿ ಬಾಯಲ್ಲಿ ಅದನ್ನೇ ಇರಬೇಕು, ಆಯಿತಾ? ಅದನ್ನು ಕರೆಕ್ಟಾಗಿ ಮಾತಾಡಿಕೊಂಡು ಬನ್ನಿ, ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆ ನೀವು ಸ್ವಲ್ಪ ಸಾಹಸಿಗಳಾಗಿ ಇರ್ತೀರ, ಧೈರ್ಯವಂತರಾಗಿರ್ತೀರ. ಖಂಡಿತವಾಗ್ಲೂ ಕೂಡ ನಿಮ್ಮ ಮೇಲೆ ಬೇರೊಬ್ಬರು ಪ್ರಭಾವವನ್ನು ಬೀರತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ. ಅಂದರೆ ನಿಮ್ಮ ಸುತ್ತಮುತ್ತಲು ಯಾರು ಇರ್ತಾರಲ್ಲ, ಅವರು ಏನಾದರೂ ಹೇಳಿದರೆ ನೀವು ಸ್ವಲ್ಪ ಬೇಗ ಕೇಳತಕ್ಕಂಥ ಒಂದು ಮನಸ್ಥಿತಿ ಒಂದು ಧನಸ್ಸು ರಾಶಿಯವರಿಗೆ ಇದೆ. ಎಲ್ಲರೂ ಅಲ್ಲ, 90% ಜನಕ್ಕೆ ಇದೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟ. ಅಂದರೆ ಈ ಮೀನ ಹೆಜ್ಜೆಯ ಕಂಡು ಹಿಡಿಯೋಕ್ಕೆ ಆಗಲ್ಲ. ಅದೇ ತರಹ ಈ ಧನಸ್ಸು ರಾಶಿಯವರನ್ನು ಕೂಡ ಅವರ ಮನಸ್ಸಿನಲ್ಲಿ ಏನಿದೆ ಅಂತ ಅಷ್ಟು ಸುಲಭವಾಗಿ ಯಾರೂ ಕೂಡ ಕಂಡು ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಆತುರ ಸ್ವಭಾವ ಅಂತಕ್ಕಂಥದ್ದು ಈ ಧನಸ್ಸು ರಾಶಿಯವರಿಗೆ ಜಾಸ್ತಿ ಇರುತ್ತೆ. ಆತುರದಿಂದ ಸ್ವಲ್ಪ ನಷ್ಟವನ್ನು ಕೂಡ ಆಗಾಗ ಈ ಧನಸ್ಸು ರಾಶಿಯವರು ಅನುಭವಿಸ್ತಾ ಇರ್ತಾರೆ. ಗ್ರಹಣ ಶಕ್ತಿ ಅಂದರೆ ನೆನಪಿನ ಶಕ್ತಿ ಬಹಳ ಚೆನ್ನಾಗಿದೆ ಧನಸ್ಸು ರಾಶಿಯವರಿಗೆ. ಹಾಗೆ ಹೊಸ ರೀತಿ ಬದುಕಬೇಕು, ಎಲ್ಲರ ಥರ ನಾನು ಇರಬಾರದು, ಹೊಸತನದಲ್ಲಿ ಇರಬೇಕು, ನಾನು ಬದುಕಿದರೆ ಇದೇ ಥರ ಬದುಕಬೇಕು, ಹೊಸ ಥರ ಇರಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಖಂಡಿತವಾಗ್ಲೂ ಕೂಡ ಧನಸ್ಸು ರಾಶಿಯವರಿಗೆ ಇರುತ್ತದೆ. ಹಾಗೆ ಹೊಸ ರೀತಿ ಜೀವನ ಅಂತಕ್ಕಂಥದ್ದು ಬರುತ್ತದೆ. ಕಾರಣ ಇಲ್ಲದೆ ಕೆಲವೊಮ್ಮೆ ಕೋಪಿಸಿಕೊಳ್ಳತಕ್ಕಂಥದ್ದು ಚಾನ್ಸಸ್ ಇರುತ್ತೆ. ಕಾರಣ ಏನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೋಪ ಮಾಡಿಕೊಂಡಿದ್ದೀರಿ, ಯಾಕೆ ಅಂತ ಗೊತ್ತಿಲ್ಲ. ಹಾಗಾದರೆ ನಿಮ್ಮ ಕೋಪಕ್ಕೆ ಕಾರಣ ಯಾರು ಅಂದರೆ ಶತ್ರುಗಳು. ಈ ಶತ್ರುಗಳು ಖಂಡಿತವಾಗ್ಲೂ ಕೂಡ ನಿಮಗೆ ಸಮಸ್ಯೆಯನ್ನು ಕೊಡತಕ್ಕಂತಹ ವಿಚಾರ ಇದೆ. ನಿಮ್ಮ ಬೆನ್ನ ಹಿಂದೆ ನಿಮ್ಮ ಶತ್ರುಗಳು ನಿಮ್ಮ ಮೇಲೆ ಪಿತೂರಿಯನ್ನು ಮಾಡ್ತಾರೆ. ಆ ಶತ್ರುಗಳು ಯಾರೂ ಕೂಡ ನಿಮ್ಮ ಮುಂದೆ ಜಯ ಗೆಲ್ಲಿಸೋದಕ್ಕೆ ಅಂತ ಆಗೋದಿಲ್ಲ, ಜಯಂತ ಆಗಲ್ಲ. ಆದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಹಿಂದೆ ಪಿತೂರಿ ಅಂತೂ ಈ ಶತ್ರುಗಳು ಮಾಡ್ತಾ ಇರ್ತಾರೆ. ಸರಳವಾದ ಜೀವನವನ್ನು ನಡೆಸುತ್ತಾರೆ. ಸ್ವಲ್ಪ ಡಿಫ್ರೆಂಟ್ ಲೈಫ್ ಸ್ಟೈಲ್ ಆದರೂ ನೋಡಿ ಮಾಡಿ ಚೆನ್ನಾಗಿರತಕ್ಕಂಥ ಲೈಫ್ ಸ್ಟೈಲು ನೀವು ಧನಸ್ಸು ರಾಶಿಯವರು ಮಾಡ್ತಾ ಇರ್ತೀರ. ಸಂಪೂರ್ಣವಾಗಿ ನಿಮ್ಮ 2025ನೇ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ಕೂಡ ಇಲ್ಲಿ ತಿಳಿಸಿಕೊಡ್ತೀನಿ. ಬನ್ನಿ. ಧನಸ್ಸು ರಾಶಿಯಿಂದ ಈ ಒಂದು ಏಳನೇ ಮನೆಯಲ್ಲಿ ಸಾಕ್ತಾನೆ ಶನಿ. ಹಾಗಾದರೆ ಹಲವಾರು ಸವಾಲುಗಳನ್ನು ವರ್ಷದ ಮೊದಲನೇ ಭಾಗದಲ್ಲಿ ನೀವು ಎದುರಿಸತಕ್ಕಂಥ ಒಂದು ಚಾನ್ಸಸ್ ಜಾಸ್ತಿ ಇದೆ. ಶತ್ರುಗಳು ನಿಮ್ಮ ಹಿಂದೆ ಪಿತೂರಿ ಮಾಡ್ತಾರೆ. ಶತ್ರುಗಳಿಂದ ನೀವು ಸ್ವಲ್ಪ ಸಮಸ್ಯೆಯನ್ನು ಅನುಭವಿಸತಕ್ಕಂಥ ವಿಚಾರ ಇಲ್ಲಿ ಕಂಡು ಬರ್ತಾ ಇದೆ. ಸಂಗಾತಿಯೊಂದಿಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ಅವರು ಹೇಳಿದ್ದು ನಿಮಗೆ ಇಷ್ಟ ಆಗಲ್ಲ, ನೀವು ಹೇಳಿದ್ದು ಅವರಿಗೆ ಇಷ್ಟ ಆಗಲ್ಲ. ಒಂದು ವಿಚಾರದಲ್ಲಿ ಇಬ್ಬರದ್ದು ಕೂಡ ಒಪ್ಪಿಗೆ ಇಲ್ಲದೆ ಇರೋ ಕಾರಣ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರತಕ್ಕಂಥ ಚಾನ್ಸಸ್ ಕೂಡ ಇದೆ. ವ್ಯವಹಾರದಲ್ಲಿ ಸಮಸ್ಯೆ ಬರ್ತಕ್ಕಂಥ ಚಾನ್ಸಸ್ ಇದೆ. ವ್ಯವಹಾರದಲ್ಲಿ ಸ್ವಲ್ಪ ನೋಡಿಕೊಂಡು ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಸ್ವಲ್ಪ ಪಾರ್ಟ್ನರ್ಶಿಪ್ಪನ್ನು ಪೂರ್ಣವಾಗಿ ಅವಾಯ್ಡ್ ಮಾಡಬೇಕು. ವ್ಯವಹಾರದಲ್ಲಿ ನಿಮಗೆ ಆದಷ್ಟು ನೀವು ಅಂದುಕೊಂಡ ರೀತಿಯಲ್ಲಿ ಕೆಲಸ ಕಾರ್ಯಗಳು, ನೀವು ಅಂದುಕೊಂಡ ಫಾಸ್ಟ್ ಏನಿದೆ, ನೀವು ನಿಮ್ಮ ಮೈಂಡ್ ಎಷ್ಟು ಫಾಸ್ಟ್ ಇದೆ ಅಷ್ಟು ಫಾಸ್ಟಾಗಿ ಕೆಲಸಗಳನ್ನು ಆಗ್ತಾ ಇರೋದಿಲ್ಲ, ಆಯಿತಾ? ಹಾಗಾಗಿ ಒಂದು ವರ್ಷ ಅಂದರೆ ಒಂದು ಖರ್ಚು ವೆಚ್ಚಗಳ ಮೇಲೆ ನಿಗಾ ಇರಲಿ. ಒಂದು ಕಮಿಟ್ಮೆಂಟ್ ಯಾವುದೇ ಮಾಡಿಕೊಳ್ಳುವುದಕ್ಕೆ ಹೋಗಬೇಡಿ. ವಿದೇಶ ಪ್ರವಾಸದಿಂದ ಶುಭವಾಗುತ್ತದೆ. ಖಂಡಿತವಾಗ್ಲೂ ಕೂಡ ವಿದೇಶಕ್ಕೆ ನೀವೇನಾದರೂ ಹೋಗೋವರಿದ್ದರೆ, ವಿದೇಶ ಪ್ರವಾಸ ಮಾಡುವವರಿದ್ದರೆ ಅಥವಾ ಕೆಲಸಕ್ಕೋಸ್ಕರ ವಿದೇಶಕ್ಕೆ ಹೋಗುವವರಿದ್ದರೆ ಧನಸ್ಸು ರಾಶಿಯವರಿಗೆ ಲಾಭ ಆಗುತ್ತೆ. ಶತ್ರುಗಳ ಮೇಲೆ ಪ್ರಾಬಲ್ಯ ಸಾಧಿಸುತ್ತೀರಾ. ಆಗಲೇ ಹೇಳಿದೆ ನಾನು, ಶತ್ರುಗಳಿಂದ ಸ್ವಲ್ಪ ಸಮಸ್ಯೆಗಳನ್ನು ಅನುಭವಿಸುತ್ತೀರಾ ಅಂತ. ಅವರದ್ದು ಏನಿದ್ರೂ 2-3 ದಿನ ಆಟ ಅಷ್ಟೇ. 3-4ನೇ ದಿವಸದಿಂದ ನಿಮ್ಮದೇ ಆಟ. ಅವರು ನಿಮ್ಮನ್ನು ನೋಡ್ತಾ ಇರಬೇಕು, ಆಯಿತಾ? ಅದೇ ಥರವಾಗಿ ಶತ್ರುಗಳಿಂದ ಯಾವುದೇ ರೀತಿ ನಿಮಗೆ ತೊಂದರೆ ಅಂತೂ 100% ಆಗಲ್ಲ.
ಯಶಸ್ಸು ಸಾಧಿಸಲು ನೀವು ಶ್ರಮ ಹಾಕಬೇಕು. ಇಷ್ಟು ಟೈಮ್ ಏನು ಶ್ರಮ ಹಾಕದೆ ನೀವು ಒಂದು ಯಶಸ್ಸು ಬಂದಿತ್ತಲ್ಲ, ಅದು ಇನ್ಮೇಲೆ ಕಂಟಿನ್ಯೂ ಆಗೋದಿಲ್ಲ. ಯಾರ್ಯಾರು ಶ್ರಮ ಹಾಕಿಲ್ಲ ಅವರಿಗೆ ಒಂದು ಈಸಿಯಾಗಿ ಏನು ಸಿಗ್ತಾ ಇತ್ತಲ್ಲ, ಅದು ಇನ್ನು ಮೇಲೆ ಸಿಗೋದಿಲ್ಲ. ಸ್ವಲ್ಪ ಶ್ರಮ ಹಾಕಬೇಕಾಗುತ್ತದೆ. ಸ್ವಲ್ಪ ಎಫರ್ಟ್ ಅಂತಕ್ಕಂಥದ್ದು ನಿಮ್ಮ ಕಡೆಯಿಂದ ಕೂಡ ಇರಬೇಕಾಗುತ್ತದೆ. ಹೆತ್ತವರು ಮತ್ತು ಗುರುಗಳ ನಡುವೆ ಸ್ವಲ್ಪ ನೀವು ಅವರನ್ನು ಒಂದು ಗೌರವದಿಂದ ಕಾಣತಕ್ಕಂಥ ವಿಚಾರವನ್ನು ನೀವಿಲ್ಲಿ ತಲೆಯಲ್ಲಿ ಇಟ್ಟುಕೊಳ್ಳಬೇಕು. ಹೆತ್ತವರು ಮತ್ತು ಗುರುಗಳು ಅವರು ಹೇಳತಕ್ಕಂತಹ ವಿಚಾರಗಳು ನಿಮಗೆ ಈ ವರ್ಷ ಖಂಡಿತ ಹಿಡಿಸಲ್ಲ, ಇಷ್ಟ ಆಗಲ್ಲ. ಆದರೆ ಈ ಧನಸ್ಸು ರಾಶಿಯವರು ಏನಿರ್ತಾರಲ್ಲ, ಅವರು ಅವರಿಗೆ ಒಪ್ಪಿಗೆ ಇಲ್ಲದೆ ಇದ್ದರೂ ಕೂಡ ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬಂದು ನಿಮ್ಮ ಕೆಲಸ ಕಾರ್ಯಗಳಿಗೆ ನೀವು ಮಾಡಿಕೊಳ್ಳಿ. ಅವರನ್ನು ಎದುರಾಕೊಳ್ಳುವುದಕ್ಕೆ ಈ ವರ್ಷ ಹೋಗಬೇಡಿ. ಅವರ ಒಂದು ಸಹಮತ ಅಂತಕ್ಕಂಥದ್ದು ಕೆಲವು ವಿಚಾರಗಳಲ್ಲಿ ನಿಮಗೆ ಸಿಗೋದಿಲ್ಲ. ಹಾಗೆ ಸ್ನೇಹಿತರೆ, ನಿಮ್ಮ ಬೆನ್ನ ಹಿಂದೆ ಪಿತೂರಿ ನಡೆಸುತ್ತಾರೆ ಅಂದರೆ ಸ್ನೇಹಿತರು ಕೂಡ ಶತ್ರುಗಳಾಗತಕ್ಕಂಥ ಚಾನ್ಸಸ್ ಇದೆ. ಆದರೆ ಅವರು ಯಾವುದೇ ಕಾರಣಕ್ಕೂ ಪ್ರಾಬಲ್ಯವನ್ನು ಸಾಧಿಸೋದಿಲ್ಲ. ಅನಿರೀಕ್ಷಿತ ಖರ್ಚು ವೆಚ್ಚಗಳು, ಆರೋಗ್ಯ ಸಮಸ್ಯೆಗಳಾಗಿರಬಹುದು, ಅಥವಾ ನೀವು ಅಂದುಕೊಂಡು ಇದ್ದ ಇದಕ್ಕೇನೆ ಈ ತಿಂಗಳು ಒಂದು 100 ಅಂದರೆ 100 ರೂಪಾಯಿ ಉಳಿಸಿದ್ದೀನಪ್ಪ ಅಂದರೆ 100 ರೂಪಾಯಿ ಯಾವುದಕ್ಕೂ ಖರ್ಚಾಗದೆ ಹೋಗದತಕ್ಕಂಥ ಚಾನ್ಸಸ್ ಇದೆ. ಆರೋಗ್ಯಕ್ಕೋಸ್ಕರ ದುಡ್ಡು ಖರ್ಚು ಮಾಡತಕ್ಕಂಥ ಚಾನ್ಸಸ್ ಇದೆ. ಬಹಳ ಜಾಸ್ತಿ ಕಾಣಿಸ್ತಾ ಇದೆ. ಸ್ವಲ್ಪ ತಲೆನೋವು, ಕಣ್ಣು ನೋವಿನ ಸಮಸ್ಯೆ ಕಾಣಿಸ್ತಾ ಇದೆ. ಇದರಿಂದಾಗಿ ಸ್ವಲ್ಪ ತಲೆನೋವು ಆಗಿರಬಹುದು, ಕಣ್ಣು ನೋವು ಆಗಿರಬಹುದು. ಇದರ ಬಗ್ಗೆ ಒಂದು ಸ್ವಲ್ಪ ಗಮನವನ್ನು ತಗೊಳ್ಳಿ. ಹಾಗೆ ಉದ್ಯೋಗದಲ್ಲಿ ಪ್ರಗತಿ ಆಗ್ತಕ್ಕಂಥ 2025ರಲ್ಲಿ ಮನೆಯ ಸಂತೋಷದ ವಾತಾವರಣ ಇರುತ್ತದೆ. ಇದು ಓವರ್ ಆಲ್ ಆಗಿ ನೋಡಬೇಕಾದರೆ ಸ್ವಲ್ಪ ಚೆನ್ನಾಗಿದೆ, ಸ್ವಲ್ಪ ಮಿಶ್ರ ಫಲಿತಾಂಶ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಿಶ್ರ ಫಲಿತಾಂಶ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆಯೇ ವಿದೇಶ ಪ್ರವಾಸ ಆಲ್ರೆಡಿ ನಾನು ತಿಳಿಸಿಕೊಟ್ಟಿದ್ದೇನೆ. ಈ ಎಲ್ಲ ರೀತಿ ಇರತಕ್ಕಂತಹ ಸ್ವಲ್ಪ ಮಿಶ್ರ ಫಲಿತಾಂಶ ಧನಸ್ಸು ರಾಶಿಯವರಿಗೆ ಇದೆ. ಹಾಗಾದರೆ ಏನು ಮಾಡಿದರೆ ಚೆನ್ನಾಗಿರುತ್ತೆ, ಪರಿಹಾರ ಏನು ಮಾಡಬೇಕು ಅಂತ ತಿಳಿದುಕೊಳ್ಳೋಣ ಬನ್ನಿ. ನೀವು ನಿಮ್ಮ ಜೀವನದಲ್ಲಿ ಯಾವುದಾದರೂ ವೈಯಕ್ತಿಕ ಸಮಸ್ಯೆ ಅನುಭವಿಸುತ್ತಿದ್ದರೆ, ಉದ್ಯೋಗ, ವ್ಯಾಪಾರ, ಮದುವೆ ಸಮಸ್ಯೆ, ಸಂತಾನ, ಗಂಡ ಹೆಂಡತಿ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಸಮಸ್ಯೆ ಇದ್ದರೆ ಒಳ್ಳೆ ಜ್ಯೋತಿಷಿ ಹತ್ರ ನಿಮ್ಮ ಜಾತಕವನ್ನು ತಗೊಂಡೋಗಿ ಒಮ್ಮೆ ತೋರಿಸಿ, ಅವರು ನಿಮಗೆ ಪರಿಹಾರಗಳನ್ನು ಹೇಳ್ಕೊಡ್ತಾರೆ. ಮತ್ತು ನೀವು ಮನೆಯಲ್ಲಿ ಆದಷ್ಟು ನವಗ್ರಹ ಶಾಂತಿಯನ್ನು ಒಮ್ಮೆ ಮಾಡಿಸಿ. ನವಗ್ರಹ ಶಾಂತಿ ಮಾಡಿಸೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತದೆ. ಮತ್ತು ಶನಿ ಶಾಂತಿಯನ್ನು ಕೂಡ ವಿಶೇಷವಾಗಿ ಮಾಡಿಸಿ. ಮತ್ತು ನೀವು ಹೇಳಿದ್ನಲ್ಲ, ಬಡಬಗ್ಗರಿಗೆ ದಾನ ಮಾಡೋದಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡೋದಾಗಿರ್ಬೋದು, ಈ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡ್ತಾ ಬನ್ನಿ. ಖಂಡಿತ ನಿಮ್ಮ ಏಳಿಗೆಯನ್ನು ನೋಡ್ಬೋದು. ಓಕೆ ಫ್ರೆಂಡ್ಸ್, ಡೆವಲಪ್ಮೆಂಟ್ ಅನ್ನೋದು ನಿಮಗೆ ಏನೇ ಆಗಿರಲಿ, ಎಷ್ಟೇ ಕಷ್ಟ ಇದ್ದರೂ ನೀವು ಅಭಿವೃದ್ಧಿಯನ್ನು ಹೊಂದ್ತೀರಾ. ಓಕೆ, ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಯಾವುದೇ ರಾಶಿಯಾಗಿದ್ದರೂ ಕೂಡ ನವರತ್ನದ ಕಲ್ಲುಗಳನ್ನು ನೀವು ಮನೆಯಲ್ಲಿ ಇಡತಕ್ಕಂಥ ಒಳ್ಳೆಯದು. ಈ ಫಲ ಕೊಡತಕ್ಕಂಥ ನಿಶ್ಚಿತ. ಯಾಕಂದರೆ ಈ ನವರತ್ನದ ಕಲ್ಲು ಹಾಕೊಂಡ್ರೆ ಕೈಗೆ 100% ಏಳಿಗೆಯನ್ನು ಕಾಣಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈ ಧನಸ್ಸು ರಾಶಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Okay, bye friends.